ವಿರಾಮದ ನಂತರ ಮತ್ತೊಮ್ಮೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ಸ್ವಂತ ಅಣ್ಣನ ಮಗ 3 ವರ್ಷದ ಗೌತಮ್ನನ್ನ ಕತ್ತು ಸೀಳಿ ಕೊಲೆ ಮಾಡಿ ಪಾಳು ಮನೆಯಲ್ಲಿ ಬಿಸಾಕಿ ಪರಾರಿಯಾಗಿರುವಂತಹ ಆರೋಪಿ ರಂಜಿತ್ನನ್ನ ಪೊಲೀಸರು ರಾತ್ರಿಯೇ ಬಂಧಿಸಿದ್ದಾರೆ. ಆರೋಪಿಯ ಬಂಧನಕ್ಕಾಗಿ ಡಿವೈಎಸ್ಪಿ ಮುರಳೀಧರ್ ಮತ್ತು ಬಟ್ಲಹಳ್ಳಿ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ 2 ತಂಡಗಳ ರಚನೆಯನ್ನ ಮಾಡಲಾಯಿತು. ಅದರಂತೆ ಪೊಲೀಸರು ಇದೀಗ ರಾತ್ರೋರಾತ್ರಿ ಆರೋಪಿಯನ್ನ ಬಂಧಿಸಿ ನಂತರ ಇಂದು ನಗರದ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದರು. ನ್ಯಾಯಾಲಯ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಕೊಲೆಗೆ ಕಾರಣ ಏನು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಿಲ್ಲ. ಆರೋಪಿ ಬಾಯಿ ಬಿಡ್ತಾ ಇಲ್ಲ ಅಂತ ಹೇಳಲಾಗಿದೆ. ಆರೋಪಿ ರಂಜಿತ್ ಮತ್ತು ಕೊಲೆಯಾದ ಮಗುವಿನ ತಂದೆ ಮಂಜುನಾಥ್ ಸ್ವಂತ ಅಣ್ಣ ತಮ್ಮಂದಿರು. ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಭೂಮಿವಾದ, ವೈಯಕ್ತಿಕ ದ್ವೇಷ, ಹಳೆ ವೈಷಮ್ಯ ಯಾವುದು ಕೂಡ ಇಲ್ಲ ಅಂತ ಹೇಳಿ ಮನೆಯವರು ಹೇಳ್ತಿದ್ದಾರೆ. ಇನ್ನು ಸಂಬಂಧಿಕರು ಆರೋಪಿಯ ಮೇಲೆ ಯಾವುದೇ ರೀತಿಯಂತಹ ಅನುಮಾನ, ದ್ವೇಷವನ್ನ ಕೂಡ ವ್ಯಕ್ತಪಡಿಸ್ತಾ ಇಲ್ಲ. ಮಗುವಿನ ಜೊತೆಯಲ್ಲಿ ಆತನು ಕೂಡ ಆಟ ಆಡ್ತಾ ಇದ್ದ. ಘಟನೆಗೆ ಕಾರಣ ಏನು ಅನ್ನುವಂಥದ್ದೇ ಬಹಳ ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಸುಮಾರು 2.5 ವರ್ಷದ ಪುಟಾಣಿ ಮಗುವಿನ ಮೇಲೆ ಇಷ್ಟೊಂದು ಆಕ್ರೋಶ ಯಾಕೆ? ಕೊಲೆಗೆ ಕಾರಣ ನಿಗೂಢವಾಗಿದೆ. ಪೊಲೀಸರು ತನಿಖೆಯನ್ನ ಇನ್ನೂ ಕೂಡ ತೀವ್ರಗೊಳಿಸಿದ್ದಾರೆ. ತನಿಖೆಯಿಂದ ಮಾತ್ರ ಕೊಲೆಗೆ ಕಾರಣ ಏನು ಅನ್ನುವಂಥದ್ದು ಪತ್ತೆ ಆಗಬೇಕಾಗಿದೆ.
ನಮಸ್ಕಾರ. ನಿನ್ನೆ ದಿನಾಂಕ 19/6/2024ರಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಸಂಜೆ ಸುಮಾರು 4:30ರಿಂದ 4:45ರ ಮಧ್ಯದಲ್ಲಿ ಅದೇ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಒಬ್ಬ ಮಂಜುನಾಥ್ ಸನ್ ಆಫ್ ಮಾರಪ್ಪ ರೆಡ್ಡಿ ಅನ್ನುವ ವ್ಯಕ್ತಿಯ 2 ವರ್ಷ 3 ತಿಂಗಳು ವಯಸ್ಸಿನ ಒಬ್ಬ ಬಾಲಕನನ್ನು ಅವರ ಸೋದರ ಸಂಬಂಧಿಯಾದಂತಹ ರಂಜಿತ್ ಕುಮಾರ್ ಎಂಬಾತನು ಕರ್ಕೊಂಡೋಗಿ ಒಂದು ಪಾಳು ಬಿದ್ದ ಮನೆಯಲ್ಲಿ ಆತನಿಗೆ ಒಂದು ಯಾವುದೋ ಒಂದು ಹರಿತವಾದ ಆಯುಧದಿಂದ ಕತ್ತು ಕೊಯ್ದು ಮತ್ತು ತಲೆಗೆ ಕೂಡ ಯಾವುದೋ ಒಂದು ಬಲವಾದ ಹೊಡೆತ ಹೊಡೆದು ಆತನನ್ನು ಕೊಲೆ ಮಾಡಿರ್ತಾನೆ. ಆತನನ್ನು ಇವತ್ತು ಮುಂಜಾನೆ ಕೂಡ ನಾವು ದಸ್ತಗಿರಿ ಮಾಡಿ ಆತನನ್ನು ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಯಾಕೆ ಕೊಲೆ ಮಾಡಿದ ಅಂತ ಗೊತ್ತಾಯ್ತಾ ಸರ್?
ಈಗಲೇ ಅವನು ಸಿಕ್ಕಿದ್ದಾನೆ, ಮುಂಜಾನೆ ಸಿಕ್ಕಿದ್ದಾನೆ. ಆತನ ವಿಚಾರಣೆ ಮಾಡ್ತಾ ಇದ್ದೀವಿ. ಅವರಿಬ್ಬರ ನಡುವೆ ಯಾವುದು ಸಿವಿಲ್ ಡಿಸ್ಪ್ಯೂಟ್ ಆ ಥರ ಯಾವುದು ಹಳೆ ದ್ವೇಷ ಯಾವುದು ಇದ್ದಿರಲಿಲ್ಲ. ಎರಡು ಫ್ಯಾಮಿಲೀಸು ಜೊತೆ ಚೆನ್ನಾಗೇ ಇದ್ದಿದ್ದಾರೆ. ಬಟ್ ಎಕ್ಸಾಕ್ಟ್ ರೀಸನ್ ಏನು ಅನ್ನೋದನ್ನು ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಕ್ಷುಲ್ಲಕ ವಿಚಾರ ಇರಬೇಕು ಅಂತ ನಾವು ಭಾವಿಸ್ತಾ ಇದ್ದೀವಿ. ಅದನ್ನು ಡೀಟೇಲ್ಸು ನಾವು ಇಂಟ್ರೋಗೇಷನಲ್ಲಿ ತೊಗೊಂಬರ್ತೀವಿ.
ಸರ್, ಈಗ ಆರೋಪಿ ಮೆಂಟಲಿ ಸ್ಟೇಬಲ್ ಇದ್ದಾರೆ ಸರ್?
ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಆತ ಈಗ ನಮಗೆ ಸಿಕ್ಕಿದ್ದಾನೆ. He is all right, physically ಕೂಡ ಆಲ್ ರೈಟ್ ಇದ್ದಾನೆ. ಆತನ ವಿಚಾರಣೆ ಮಾಡ್ತಾ ಇದ್ದೀವಿ. ಎಕ್ಸಾಕ್ಟ್ಲಿ ಯಾವ ಕಾರಣಕ್ಕೆ ಈ ಮಗುವನ್ನು ಕೊಂದ ಅನ್ನೋದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಎಕ್ಸಾಕ್ಟ್ ರೀಸನ್ನ ನಾವು ಪತ್ತೆ ಮಾಡ್ತೀವಿ.
ಸರ್, ಈಗ ಆರೋಪಿಯನ್ನು ಮನೆ ಕಟ್ಟಿಸ್ತಿದ್ದ ಅಂತ ಮಾಹಿತಿ ಇದೆ. ಬಲಿ, ನರಬಲಿ ಆ ಥರ ಏನಾದರೂ ಉಂಟಾ ಸರ್?
ಆ ಥರದ್ದು ಏನು ಕಂಡು ಬರ್ತಾ ಇಲ್ಲ. ಮನೆ ಕಟ್ಸಿದ್ದಾನೆ, ಕೆಲವೊಂದು ಬಾಡಿಗೆಗೆ ಅಂತ ಮಾಡಿದ್ದಾನೆ. ಆತ ಚಿಂತಾಮಣಿಯಲ್ಲೂ ಕೂಡ ವಾಸ ಇರ್ತಾ ಇದ್ದ. ಇಲ್ಲಿ ಬಂದು ಕೆಲವೊಂದು ದಿನ ಇದ್ದು ಹೋಗ್ತಾ ಇದ್ದ.
ಸೊ ಈಗ ನಮಸ್ಕಾರ. ನಿನ್ನೆ ದಿನಾಂಕ 19/6/2024ರಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಸಂಜೆ ಸುಮಾರು 4:30ರಿಂದ 4:45ರ ಮಧ್ಯದಲ್ಲಿ ಅದೇ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಒಬ್ಬ ಮಂಜುನಾಥ್ ಸನ್ ಆಫ್ ಮಾರಪ್ಪ ರೆಡ್ಡಿ ಅನ್ನುವ ವ್ಯಕ್ತಿಯ 2 ವರ್ಷ 3 ತಿಂಗಳು ವಯಸ್ಸಿನ ಒಬ್ಬ ಬಾಲಕನನ್ನು ಅವರ ಸೋದರ ಸಂಬಂಧಿಯಾದಂತಹ ರಂಜಿತ್ ಕುಮಾರ್ ಎಂಬಾತನು ಕರ್ಕೊಂಡೋಗಿ ಒಂದು ಪಾಳು ಬಿದ್ದ ಮನೆಯಲ್ಲಿ ಆತನಿಗೆ ಒಂದು ಯಾವುದೋ ಒಂದು ಹರಿತವಾದ ಆಯುಧದಿಂದ ಕತ್ತು ಕೊಯ್ದು ಮತ್ತು ತಲೆಗೆ ಕೂಡ ಯಾವುದೋ ಒಂದು ಬಲವಾದ ಹೊಡೆತ ಹೊಡೆದು ಆತನನ್ನು ಕೊಲೆ ಮಾಡಿರ್ತಾನೆ. ಆತನನ್ನು ಇವತ್ತು ಮುಂಜಾನೆ ಕೂಡ ನಾವು ದಸ್ತಗಿರಿ ಮಾಡಿ ಆತನನ್ನು ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಯಾಕೆ ಕೊಲೆ ಮಾಡಿದ ಅಂತ ಏನು ಗೊತ್ತಾಯ್ತಾ ಸರ್?
ಈಗಲೇ ಅವನು ಸಿಕ್ಕಿದ್ದಾನೆ, ಮುಂಜಾನೆ ಸಿಕ್ಕಿದ್ದಾನೆ. ಆತನ ವಿಚಾರಣೆ ಮಾಡ್ತಾ ಇದ್ದೀವಿ. ಅವರಿಬ್ಬರ ನಡುವೆ ಯಾವುದು ಸಿವಿಲ್ ಡಿಸ್ಪ್ಯೂಟ್ ಆ ಥರ ಯಾವುದು ಹಳೆ ದ್ವೇಷ ಯಾವುದು ಇದ್ದಿರಲಿಲ್ಲ. ಎರಡು ಫ್ಯಾಮಿಲೀಸು ಜೊತೆ ಚೆನ್ನಾಗೇ ಇದ್ದಿದ್ದಾರೆ. ಬಟ್ ಎಕ್ಸಾಕ್ಟ್ ರೀಸನ್ ಏನು ಅನ್ನೋದನ್ನು ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಕ್ಷುಲ್ಲಕ ವಿಚಾರ ಇರಬೇಕು ಅಂತ ನಾವು ಭಾವಿಸ್ತಾ ಇದ್ದೀವಿ. ಅದನ್ನು ಡೀಟೇಲ್ಸು ನಾವು ಇಂಟ್ರೋಗೇಷನಲ್ಲಿ ತೊಗೊಂಬರ್ತೀವಿ.
ಸರ್, ಈಗ ಆರೋಪಿ ಮೆಂಟಲಿ ಸ್ಟೇಬಲ್ ಇದ್ದಾರೆ ಸರ್?
ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಆತ ಈಗ ನಮಗೆ ಸಿಕ್ಕಿದ್ದಾನೆ. He is all right, physically ಕೂಡ ಆಲ್ ರೈಟ್ ಇದ್ದಾನೆ. ಆತನ ವಿಚಾರಣೆ ಮಾಡ್ತಾ ಇದ್ದೀವಿ. ಎಕ್ಸಾಕ್ಟ್ಲಿ ಯಾವ ಕಾರಣಕ್ಕೆ ಈ ಮಗುವನ್ನು ಕೊಂದ ಅನ್ನೋದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಎಕ್ಸಾಕ್ಟ್ ರೀಸನ್ನ ನಾವು ಪತ್ತೆ ಮಾಡ್ತೀವಿ.
ಸರ್, ಈಗ ಆರೋಪಿಯನ್ನು ಮನೆ ಕಟ್ಟಿಸ್ತಿದ್ದ ಅಂತ ಮಾಹಿತಿ ಇದೆ. ಬಲಿ, ನರಬಲಿ ಆ ಥರ ಏನಾದರೂ ಉಂಟಾ ಸರ್?
ಆ ಥರದ್ದು ಏನು ಕಂಡು ಬರ್ತಾ ಇಲ್ಲ. ಮನೆ ಕಟ್ಸಿದ್ದಾನೆ, ಕೆಲವೊಂದು ಬಾಡಿಗೆಗೆ ಅಂತ ಮಾಡಿದ್ದಾನೆ. ಆತ ಚಿಂತಾಮಣಿಯಲ್ಲೂ ಕೂಡ ವಾಸ ಇರ್ತಾ ಇದ್ದ, ಇಲ್ಲಿ ಬಂದು ಕೆಲವೊಂದು ದಿನ ಇದ್ದು ಹೋಗ್ತಾ ಇದ್ದ. ಸೊ ಈಗ ಸದ್ಯಕ್ಕೆ ಆತ ನರ ಬಲಿ ಕೊಡೋ ಅಂಥದ್ದು ಅಲ್ಲೇನೂ ಇಲ್ಲ. ಯಾಕಂದರೆ ಅವನು ಕೊಲೆ ಮಾಡಿರುವಂಥ ಸ್ಥಳ ಇವರು ವಿಕ್ಟಿಮ್ ಮನೆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಪಾಳು ಬಿದ್ದ ಸ್ಥಳ. ಸೊ ಅಲ್ಲಿ ಯಾವುದು ಮನೆ ಕಟ್ತಾ ಇರೋದು ಏನೂ ಇಲ್ಲ. ಸೊ ಆದ್ದರಿಂದ ನರಬಲಿ ಅನ್ನೋದು ಚಾನ್ಸಸ್ಸು ಭಾಳ ಕಡಿಮೆ ಇದೆ.
ಬಟ್ ಇಲ್ಲಿಗಲ್ ರಿಲೇಷನ್ ಆ ಥರ ಏನೋ ಉಂಟಾ?
ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅವನ್ನ ಇಂಟ್ರಾಗೇಟ್ ಮಾಡಿ ಎಕ್ಸಾಕ್ಟ್ ರೀಸನ್ ಏನು ಅನ್ನೋದನ್ನು ನಾವು ಪತ್ತೆ ಮಾಡ್ತೀವಿ.
ಸರ್, ಈಗ ಆರೋಪಿ ಕೃತ್ಯದ ನಂತರ ಫಾರೆಸ್ಟಲ್ಲೇ ಕಾಣೆಯಾಗಿದ್ದ, ಪೊಲೀಸರು ಕೋಂಬಿಂಗ್ ಮಾಡಿ ಬಂಧಿಸಿದಾರಂತ ಮಾಹಿತಿ ಉಂಟು.
ಹೌದು, ಇಮ್ಮಿಡಿಯೇಟ್ಲಿ ಆಫ್ಟರ್ the offence ಆತ ತಪ್ಪಿಸ್ಕೊಂಡಿರ್ತಾನೆ, ಪರಾರಿಯಾಗಿರ್ತಾನೆ. ನಮ್ಮ ಪೊಲೀಸರು ಘಟನೆ ಬಗ್ಗೆ ಮಾಹಿತಿ ಬಂದ ಕೂಡಲೇ ಆತನನ್ನು ಪತ್ತೆ ಮಾಡಲಿಕ್ಕೆ ವಿವಿಧ ಟೀಮ್ಸ್ ಆಗಿ ಮಾಡಿ ಬೇರೆ ಬೇರೆ ಕಡೆ ಕೂಂಬಿಂಗು ಮಾಡ್ತಾಯಿದ್ರು, ಮಾಹಿತಿ ಕೂಡ ಕಲೆ ಹಾಕ್ತಾಯಿದ್ರು, ಫೋನ್ ಕೂಡ ಸ್ವಿಚ್ ಆಫ್ ಮಾಡಿದ್ದ. ಸೊ ಆದ್ದರಿಂದ ರಾತ್ರಿ ಎಲ್ಲ ಪ್ರಯತ್ನ ಮಾಡಿ ಮುಂಜಾನೆ ಆತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್, ಈಗ ದೂರು ಯಾರು ಕೊಟ್ಟಿದ್ದಾರೆ, ಅವ್ರೇನು ಹೇಳ್ತಾರೆ ಸರ್?
ಈಗ ದೂರನ್ನು ಅವರ ಕುಟುಂಬ ಸದಸ್ಯರೇ ಕೊಟ್ಟಿದ್ದಾರೆ, ಮಂಜುನಾಥ್ ಅಂತ. ಅವರು ಇನ್ನೂ ವಿಚಾರಣೆ ಮಾಡಬೇಕಾಗಿದೆ. ಡೀಟೇಲ್ಸು ಅವ್ರನ್ನ ಡೀಟೇಲ್ಸ್ ವಿಚಾರಣೆ ಮಾಡಿ ಈತನನ್ನು ಅಕ್ಯೂಸ್ಡ್ ಕೂಡ ಸಿಕ್ಕಿರೋದ್ರಿಂದ ಆತನನ್ನು ವಿಚಾರಣೆ ಮಾಡಿದ್ಮೇಲೆ ನಾವು ಫರ್ದರ್ ಕನ್ಕ್ಲೂಷನ್ಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್, ಈಗ ಅಕ್ಯೂಸ್ಡು ಮತ್ತು ದೂರುದಾರರಿಗೆ ಯಾವ ಥರ ಸಂಬಂಧ ಉಂಟು?
ಅವರಿಬ್ಬರು ಸೋದರ ಸಂಬಂಧಿರು. ಈ ಮಂಜುನಾಥ್ ಅವರ ತಂದೆ ಅಂದರೆ ವಿಕ್ಟಿಮ್ ಅವರ ತಾತ ಮತ್ತು ಈ ಅಕ್ಯೂಸ್ಡ್ ರಂಜಿತ್ ಕುಮಾರ್ ಅವರ ತಂದೆ, ಅವರಿಬ್ಬರು ಅಣ್ಣನ ತಮ್ಮಂದಿರು ಅಂತ ಹೇಳ್ತಾರೆ. ಒಂದೇ ಕುಟುಂಬದವರು.
Thank you sir. Sir, Chikkaballapur.